ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮೇಲೆ ಮನಸ್ಸಿದ್ರೂ ಅವ್ರು ಯಾಕೆ ಮೌನವಾಗಿದ್ದಾರೆ, why they are silent, ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರೋದ್ರಿಂದ ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಈಗ ಇಲ್ಲಿಂದ ಏನು ಮೆಸೇಜ್ ಬರುತ್ತೆ, ಅವ್ರು ಯಾಕೆ ಮೌನವಾಗಿದ್ದಾರೆ ಹಾಗೆ ನೋಡೋಣ. ಇಲ್ಲೊಂದು ಸೋಲ್ ಪವರ್ ಬರ್ತಾ ಇದೆ, ಹಾಗೆ ಮೆಮರೀಸ್ ಇದೆ. ಇಲ್ಲಿ ಲೈಟ್, ಏನೋ ಪಾಸಿಟಿವ್ ಎನರ್ಜಿ ಇದೆ. ನಿಮ್ಮನ್ನು ನೆನಪಿಸ್ಕೊಂಡಾಗ ಏನೋ ಸಂತೋಷ ಅಂತ ಅನಿಸುತ್ತೆ. ಆಗಾಗ ನಿಮ್ಮನ್ನು ನೆನಪಿಸ್ಕೊಳ್ಳೋದಿದೆ. ಯಾವುದೋ ಹಳೆ ನೆನಪುಗಳು ಆಗಾಗ ಬರ್ತಾ ಇರುತ್ತೆ. ಇಲ್ಲೊಂದು ಸೋಲ್ ಪವರ್ ಇದೆ. ಕೆಲವರಲ್ಲಿ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಕಮ್ಯುನಿಕೇಷನ್ ಗ್ಯಾಪ್ ಇದೆ. ಫಿಸಿಕಲ್ ವರ್ಲ್ಡಲ್ಲಿ ಕನೆಕ್ಟ್ ಆಗಿಲ್ದಿದ್ರೂ ಅವ್ರ ಥಾಟ್ ಪ್ರೊಸೆಸ್ಸಲ್ಲಿ ನಿಮ್ಮ ನೆನಪುಗಳಿದೆ. ನೀವು ಹೇಗೆ ಅವ್ರನ್ನ ನೆನಪಿಸ್ಕೋತಾ ಇರ್ತೀರೋ ಹಾಗೆ ಅವರೂ ಸಹ ನಿಮ್ಮ ಬಗ್ಗೆ ಯೋಚನೆ ಮಾಡೋದಿದೆ. ಇಂದು ಒಂದು ಮೆಸೇಜ್ ನೋಡೋಣ, ಏನು ಬರಬಹುದು. ಇಲ್ಲಿ escape, I left when things got hard ಅಂತ ಹೇಳ್ತಾ ಇದ್ದಾರೆ. Unexpected outcome, things didn't go the way I planned. ಅವರೇನೋ ಅಂದ್ಕೊಂಡ ಹಾಗೆ ನಡೀತಾ ಇಲ್ಲ, ಏನೋ ಬ್ಲಾಕೇಜಸ್ ಇದೆ, ಆದ್ದರಿಂದ ನಿಮ್ಮಿಂದ ದೂರ ಆಗಿದ್ದಾರೆ ಹಾಗೆ ಯೋಚನೆ ಮಾಡ್ತಾ ಇದ್ದಾರೆ ಅವರು. ನಿಮ್ಗೇನೋ ಕ್ಲಾರಿಟಿ ಕೊಡೋಕ್ಕಾಗ್ತಾ ಇಲ್ಲ, ಏನೋ ಸಮಸ್ಯೆಗಳಿದೆ, ಅಡ್ಡಿ ಆತಂಕಗಳಿದೆ, ಅದಕ್ಕೋಸ್ಕರ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಸೈಲೆಂಟ್ ಆಗಿದ್ದಾರೆ ಅನ್ನೋದಿದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಇಲ್ಲಿ ಫೈವ್ ಆಫ್ ಕಪ್ಸ್ ಬರ್ತಾ ಇದೆ, ಹಾಗೆ ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ, ಮತ್ತೊಂದು ಜಸ್ಟಿಸ್ ಬರ್ತಾ ಇದೆ, ಇಲ್ಲೊಂದು ಕ್ವೀನ್ ಆಫ್ ವ್ಯಾಂಡ್ಸ್, ಇಲ್ಲಿ Knight of Coins, Ace of Wands ಇದೆ. ನಿಮ್ಮ ಎನರ್ಜಿ ನೋಡಿದಾಗ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ, ಮತ್ತೆ ಅವರು ಕನೆಕ್ಟ್ ಆಗ್ತಾರೆ, ಮತ್ತೆ ಮಾತಾಡ್ತಾರೆ, ಹಾಗೆ ನೀವು ಹೋಪ್ಸ್ ಇಟ್ಕೊಂಡಿದ್ದೀರಾ. ಇಲ್ಲೊಂದು ವೆಯ್ಟಿಂಗ್ ಎನರ್ಜಿ ಬರ್ತಾ ಇದೆ, ಹಾಗೆ ಮೆಂಟಲಿ ಡಿಸ್ಟರ್ಬ್ ಆಗಿದ್ದೀರಾ ಅನ್ನೋದು ಇದೆ. ಅವರ ಈ ಬಿಹೇವಿಯರಿಂದ ಬೇಜಾರಿದೆ ನಿಮಗೆ, ಆದ್ರೂ ಮನಸ್ಸು ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದೆ. ಇವತ್ತಲ್ಲ ನಾಳೆ ಕಾಲ್ ಮಾಡ್ತಾರೆ ಅಥವಾ ಮೆಸೇಜ್ ಮಾಡ್ತಾರೆ, ಹಾಗೆ ನೀವು ಕಾಯ್ತಾ ಇದ್ದೀರಾ. ಏನೋ ಅನ್ರಿಸಾಲ್ವ್ಡ್ ಫೀಲಿಂಗ್ಸ್ ಇದೆ. ಮನಸ್ಸಲ್ಲಿ ನೂರೆಂಟು ಭಾವನೆಗಳಿದ್ರೂ ಡಿಸಪಾಯಿಂಟ್ಮೆಂಟ್ ಇದೆ. ಇಬ್ಬರೂ ನೋ ಕಾಂಟ್ಯಾಕ್ಟಲ್ಲಿ ಇರೋದ್ರಿಂದ ಅದರ ಎಫೆಕ್ಟ್ಸ್ ಇದೆ. ಯಾರಿಗಾದ್ರೂ ಹೇಳ್ಕೋಬೇಕು ಅಂತ ಅನಿಸುತ್ತೆ. ಇಲ್ಲೊಂದು ಹೆವಿ ಎನರ್ಜಿ ಇದೆ. ಅವ್ರ ಸ್ವಭಾವದಲ್ಲಿ, ಅವ್ರ ಬಿಹೇವಿಯರಲ್ಲಿ ಈ ಥರ ಚೇಂಜಸ್ ಬರುತ್ತೆ ಹಾಗೆ ನೀವು ಅಂದ್ಕೊಂಡಿರಲಿಲ್ಲ. ಅವ್ರನ್ನ ತುಂಬ ಬಿಲೀವ್ ಮಾಡಿದ್ರಿ, ತುಂಬ ನಂಬಿಕೆ ಇಟ್ಕೊಂಡಿದ್ರಿ.
ಈಗ ಅವರು ನಿಮ್ಮಿಂದ ಸೈಲೆಂಟ್ ಆಗಿರೋದು, ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇರೋದು ತುಂಬ ಫೀಲ್ ಆಗ್ತಾ ಇದೆ. ಇದಕ್ಕೆ ಇನ್ನೇನಿದೆ ನೋಡೋಣ. ಆದ್ರೂ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದೀರಾ, ಆದಷ್ಟು ಪಾಸಿಟಿವ್ ಆಗಿರೋಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲೊಂದು ಕಿಂಗ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಫೈವ್ ಆಫ್ ವ್ಯಾಂಡ್ಸ್ ಇದೆ, ಫೂಲ್ ಕಾರ್ಡ್ ಇದೆ, ನೈಟ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಹಾಗೆ ಫೈವ್ ಆಫ್ ಕಪ್ಸ್ ಇದೆ. ಇಲ್ಲಿ ಫೋರ್ ಆಫ್ ಪೆಂಟಕಲ್ಸ್ ಬರ್ತಾ ಇದೆ. ನಿಮ್ಮಿಂದ ಸೈಲೆಂಟ್ ಆಗಿದ್ದಾರೆ ಸರಿ, ಆದರೆ ನಿಮ್ಮ ನೆನಪುಗಳು ಅವ್ರಿಗೂ ಇದೆ. ಈ ಕನೆಕ್ಷನನ್ನು ಬಿಟ್ಕೊಡೋಕೆ ಇಷ್ಟ ಇಲ್ದಿದ್ರೂ ಏನೋ ಸಮಸ್ಯೆಗಳಿದೆ. ನಿಮ್ಗೆ ಯಾವ ಒಂದು ಬ್ರೋಕನ್ ಫೀಲ್ ಇದೆಯೋ ಅದೇ ರೀತಿ ಅವ್ರಿಗೂ ಅನ್ನಿಸ್ತಾ ಇದೆ. ಈ ಕನೆಕ್ಷನಲ್ಲಿ ಕಂಟ್ರೋಲಿಂಗ್ ಎನರ್ಜಿ ಇದೆ. ಏನೋ ಬ್ಲಾಕೇಜಸ್ ಅಂದಾಗ ಫ್ಯಾಮಿಲಿ ಇಶ್ಯೂಸ್ ಇರಬಹುದು ಅಥವಾ ಜಾಬ್ ಇಶ್ಯೂಸು ಇರಬಹುದು. ಇವೆಲ್ಲದರಿಂದ ಬೇಜಾರಿದೆ. ಆದಷ್ಟು ನಿಮ್ಮನ್ನು ಮರೆಯೋ ಪ್ರಯತ್ನಗಳಿದೆ. ಅದಕ್ಕೋಸ್ಕರ ಅವ್ರ ಗಮನನ ಅವ್ರ ಜಾಬ್ ಕಡೆ ಅಥವಾ ಬಿಸ್ನೆಸ್ ಕಡೆ ಹಾಗೆ ಅವ್ರು ತೊಡಗಿಸ್ಕೊಂಡಿರೋದಿದೆ. ಇಲ್ಲಿ ಅವ್ರಿಗೇನು ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ಇವೆಲ್ಲ ಸಮಸ್ಯೆಗಳಿಂದ ಅವರು ಸೈಲೆಂಟ್ ಆಗಿದ್ದಾರೆ ಹಾಗನ್ನಿಸ್ತಾ ಇದೆ. ಆದರೂ ನಿಮ್ಮ ಬಗ್ಗೆ ಕ್ಯೂರಿಯಾಸಿಟಿ ಇದೆ, ನಿಮ್ಮನ್ನು ಗಮನಿಸೋದಿದೆ. ಫ್ಯೂಚರ್ ಎನರ್ಜಿ ನೋಡಿದಾಗ ನಿಮ್ಮಿಬ್ಬರಲ್ಲಿ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಡೆವಲಪ್ ಆಗುತ್ತೆ ಹಾಗನ್ನಿಸ್ತಾ ಇದೆ. ಇವರು ಅಷ್ಟೊಂದು ಎಕ್ಸ್ಪ್ರೆಸಿವ್ ಆಗಿಲ್ದಿದ್ರೂ ನಿಮ್ಮ ಬಗ್ಗೆ ತುಂಬ ಯೋಚಿಸೋದಿದೆ. ಜೀವನದ ಬಗ್ಗೆ ಅಷ್ಟೊಂದು ಮೆಚ್ಯೂರಿಟಿ ಇಲ್ಲ, ಆದರೆ ಈ ಕನೆಕ್ಷನ್ ಬಗ್ಗೆ ಏನೋ ಹಿಂಜರಿಕೆ ಇದೆ. ಯಾಕೋ ಏನೋ ಆ್ಯಕ್ಷನ್ ತಗೋಬೇಕು ಅಂತ ಅನ್ನಿಸ್ತಾ ಇಲ್ಲ. ಹಾಗೆ ಇವರೊಂದು ಸೆನ್ಸಿಟಿವ್ ಪರ್ಸನ್ ಹಾಗೂ ಅನ್ನಿಸ್ತಾ ಇದೆ. ಇನ್ಸೆಕ್ಯೂರ್ ಫೀಲಿಂಗ್ಸ್ ಇದೆ, ಹಾಗೆ ಟೆಂಪ್ಟೇಷನ್ನೂ ಇದೆ. ಅಟ್ರಾಕ್ಷನ್ ಇದ್ರೂ ನೆಗೆಟಿವ್ ಮೈಂಡ್ಸೆಟ್ ಇದೆ ಅಂತ ಅನ್ನಿಸ್ತಾ ಇದೆ. ಹಾಗಿರೋದ್ರಿಂದ ನಿಮ್ಮಿಂದ ಸೈಲೆಂಟ್ ಆಗಿದ್ದಾರೆ. ಏನೋ ಹೇಳೋಕೆ ತೋಚ್ತಾ ಇಲ್ಲ. ಏನೋ ಡಿಫ್ರೆನ್ಸಸ್ ಇರೋದ್ರಿಂದ ಅಷ್ಟೊಂದು ಈಸಿಯಾಗಿ ಮೂವ್ ಮಾಡೋಕ್ಕಾಗ್ತಾ ಇಲ್ಲ. ಏನೋ ಅವರನ್ನು ತಡೀತಾ ಇದೆ, ಏನೋ ಬ್ಲಾಕೇಜಸ್ ಇದೆ, ಹಾಗೆ ಅವ್ರಿಗೆ ಫೀಲ್ ಆಗ್ತಾ ಇದೆ. ಯೂನಿವರ್ಸಿಂದ ಏನು ಬರುತ್ತೆ ಒಂದ್ಸರಿ ನೋಡ್ಬಿಡೋಣ. ಇಲ್ಲೊಂದು ಕಂಟ್ರೋಲ್ ಬರ್ತಾ ಇದೆ ನೋಡಿ, ಕಂಟ್ರೋಲಿಂಗ್ ಎನರ್ಜಿ, ಕಂಡೀಷ್ನಿಂಗ್, ಮತ್ತೊಂದು ಪಾರ್ಟಿಸಿಪೇಷನ್, ಹಾಗೆ ಔಟ್ಸೈಡರ್, ಫ್ಲವರಿಂಗ್, ಇಲ್ಲೊಂದು ಅವೇರ್ನೆಸ್ ಇದೆ. ನಿಮ್ಮ ಮೇಲೆ ಮನಸ್ಸಿದ್ರೂ ಏನೋ ಅವರನ್ನು ತಡೀತಾ ಇದೆ. ಆಗಾಗ ನಿಮ್ಮ ನೆನಪುಗಳು ಬರ್ತಾ ಇದೆ, ಆದರೆ ಏನು ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದಾರೆ ಅನ್ನೋದಿದೆ. ಕಂಟ್ರೋಲಿಂಗ್ ಎನರ್ಜಿ ಇದೆ, ಯಾರೋ ಔಟ್ಸೈಡರ್ ಇದ್ದಾರೆ ಅನ್ನೋದಿದೆ. ಮುಂದೆ ಏನಿದೆ ಅಂದಾಗ ಇಲ್ಲೊಂದು ಕಂಡೀಷನಿಂಗ್ ಬರ್ತಾ ಇದೆ, ಪಾರ್ಟಿಸಿಪೇಷನ್ ಬರ್ತಾ ಇದೆ. ಮುಂದೆ ನಿಮ್ಮಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಡೆವಲಪ್ ಆಗುತ್ತೆ ಅಂತ ಹೇಳಿದೆ. ಕೆಲವು ಪಾಸಿಟಿವ್ ಚೇಂಜಸ್ ಇರೋದ್ರಿಂದ ನೀವಿಬ್ಬರು ಮತ್ತೆ ಕನೆಕ್ಟ್ ಆಗ್ತೀರಾ ಅನ್ನೋದಿದೆ. ಅದಕ್ಕೆ ಏಂಜಲ್ಸಿಂದ ಮತ್ತಿನ್ನೇನಿದೆ ನೋಡೋಣ. ಏಂಜಲ್ಸಿಂದ ಏನು ಗೈಡೆನ್ಸ್ ಬರುತ್ತೆ ನಿಮಗೆ?
ಇಲ್ಲೊಂದು ಜಸ್ಟ್ ಆಸ್ಕ್ ಅಂತ ಬರ್ತಾ ಇದೆ, ಬ್ರೀತ್, ಮತ್ತೊಂದು ಸ್ಟ್ರೆಂತ್, ಹಾಗೆ ಲವ್ ಬರ್ತಾ ಇದೆ. ಫೈನಲ್ ಆಗಿ ಸೆಲ್ಫ್ ಲವ್, ಮತ್ತೊಂದು ಲೈಟ್ ಮತ್ತೆ ಮತ್ತೆ ಬರ್ತಾ ಇದೆ ಅದು. ಇಲ್ಲೊಂದು ಪಾಸಿಟಿವಿಟಿ ಇದೆ, ಏನೋ ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಇದೆ. ಇವೆಲ್ಲ ಇರೋದ್ರಿಂದ ಈ ಕನೆಕ್ಷನ್ನಲ್ಲಿ ಬ್ರೈಟ್ ಡೆವಲಪ್ಮೆಂಟ್ಸ್ ಇದೆ ಅಂತ ಅನ್ನಿಸ್ತಾ ಇದೆ. ಆದ್ದರಿಂದ ಜಸ್ಟ್ ಆಸ್ಕ್ ಅಂತ ಬಂದಿರೋದ್ರಿಂದ ನೀವು ಮೆಡಿಟೇಷನ್ ಮಾಡ್ಕೋಬೇಕಾಗತ್ತೆ, ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕಾಗತ್ತೆ, ಈ ನೆಗೆಟಿವಿಟಿಗಳನ್ನೆಲ್ಲ ರಿಲೀಸ್ ಮಾಡ್ಕೋಬೇಕಾಗತ್ತೆ ಅನ್ನೋದಿದೆ. ಅವ್ರಿಗೂ ಕಮ್ಯುನಿಕೇಷನ್ ಗ್ಯಾಪ್ ಇದೆ. ಅವರು ಸೈಲೆಂಟ್ ಆಗಿರೋದ್ರಿಂದ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಡೀಪಾಗಿ ಕನೆಕ್ಟ್ ಆಗಿದ್ದೀರಾ. ಆದರೆ ಇಲ್ಲಿ love is in the air ಅನ್ನೋದು ಬರ್ತಾ ಇದೆ. ಮತ್ತೆ ನೀವು ಕನೆಕ್ಟ್ ಆಗ್ತೀರಾ. ಆದ್ದರಿಂದ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ ಅನ್ನೋದು ಏಂಜಲ್ಸ್ನ ಮೆಸೇಜ್ ಆಗಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದ್ದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.